ಮುಖಾಂತರವಾಗಿ ನಾವು ಚಾಲನೆ ನೀಡಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ
ಸರ್, ನೀವು ಬನ್ನಿ, ನೀವು ಬನ್ನಿ, ನೀವು ಬನ್ನಿ, ನೀವೊಂದು ಲೈನ್ ಬನ್ನಿ, ಇಟ್ಕೊಳ್ಳಿ, ಬನ್ನಿ.
ಮುಖ್ಯ ಅತಿಥಿಗಳಾಗಿ ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮಕ್ಕೆ ಕೇಂದ್ರ ಬಿಂದು ಆಗಿರ್ತಕ್ಕಂಥ 11ನೇ ವಾರ್ಡಿನ ನಗರಸಭಾ ಸದಸ್ಯರು, ಸಮಾಜ ಸೇವಕರಾಗಿರ್ತಕ್ಕಂಥ ಎಲ್ ಅನಿಲ್ ಕುಮಾರ್ ಅವರು ವೇದಿಕೆಯನ್ನು ಉದ್ದೇಶಿಸಿ ಮಾತಾಡಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇನೆ.
ದೀಪ ಕೆಳಗಡೆ ಇಟ್ಬೇಡ.
ದೀಪ ತಗೊಳ್ಳಿ.
ಕೆಳಗೆ ಕೆಳಗೆ ಇಟ್ಬಿಡಿ ಸರ್, ಕೆಳಗೆ. ಮಾತಾಡಿ ಮಾತಾಡಿ. ಸ್ವಲ್ಪ ದೂರ ಇಬ್ರು ಇಬ್ಬರು ಅಲ್ಲಿ ಇಲ್ಲಿ ಇಲ್ಲಿ ಬೇಡ, ಇಲ್ಲಿ ಬೇಡ.
ತಗೊಂಬಿಡಮ್ಮ, ದೀಪ ತಗೊಂಬಿಡ.
ಅಣ್ಣ, ಫಸ್ಟ್ ಅಲ್ಲಿ ಕೇಕ್ ಎಲ್ಲ ಕಟ್ ಮಾಡಿಸ್ಬಿಡೋದಲ್ಲ, ಆಮೇಲೆ ಇದು ಮಾಡೋದು.
ಅಲ್ಲ, ಕೇಕ್ ಕಟ್ ಮಾಡಿ ಇದಾಗ್ತದೆ, ಮಾತಾಡಿ. ಲಾಸ್ಟ್ ಕೇಕ್ ಇವಾಗ ಬೇಡ.
ವೇದಿಕೆಯಲ್ಲಿ ಉಪಸ್ಥಿತರಿರುವ ಆತ್ಮೀಯರು, ಹಿತೈಷಿಗಳು ಆಗಿರ್ತಕ್ಕಂಥ ನಾರಾಯಣ ಸ್ವಾಮಿಯವರು, ನಮ್ಮ ಆತ್ಮೀಯರಾಗಿರ್ತಕ್ಕಂಥ ಮುನ್ರಾಜು ಸರ್ ಅವರು, ಮತ್ತು ದಿನೇಶ್ ಅವರು, ಹೆಸರು ದೇವನಹಳ್ಳಿ ದೇವರಾಜ್ ಅವರು, ವಿಶ್ವನಾಥ್ ಅವರು, ಮತ್ತು ಪ್ರೇಮ್ ಕುಮಾರ್ ಅವರು, ಹಾಗೂ ಇಲ್ಲಿ ಈ ಕಾರ್ಯಕ್ರಮದ ಒಂದು ಚಿತ್ರಣ ಮಾಡಲು ಬಂದಿರತಕ್ಕಂಥ ಎಲ್ಲ ಆತ್ಮೀಯ ಪತ್ರಿಕಾ ಮಾಧ್ಯಮ ಮಿತ್ರರವರೇ, ಹಾಗೂ ಇಂದಿನ ಕೇಂದ್ರ ಬಿಂದುಗಳು ನಾನಲ್ಲ, ಈ ಪುಟಾಣಿ ಮಕ್ಕಳು, ಹಾಗೂ ಈ ಒಂದು ಅಂಧ ಶಾಲೆಯ ಮುಖ್ಯಸ್ಥರು ಎಲ್ರಿಗೂ ನಮಸ್ಕರಿಸ್ತಾ, ಒಂದು ಕಡೆ ಇವತ್ತು ಮೆಗಾಸ್ಟಾರ್ ಚಿರಂಜೀವಿಯ 70ನೇ ವರ್ಷದ ಹುಟ್ಟಿದಹಬ್ಬದ ಶುಭಾಶಯಗಳು ತಮ್ಮೆಲ್ಲರಿಗೂ ಕೋರ್ತಾ, ಅವ್ರಿಗೆ ವಯಸ್ಸೇ ಆಗ್ತಾ ಇಲ್ವೇನೋ ಅಂತ ನನ್ನ ಅಭಿಪ್ರಾಯ. ನಾನು 3 ವರ್ಷದವನಿದ್ದಾಗ ಹೆಂಗಿದಾರ, ಇವತ್ತು ನಾನು 43 ವರ್ಷ ಇವಾಗಲೂ ಹಾಗೆ ಇದ್ದಾರೆ ಅವರು. ಏನಂತ ಹೇಳಿದ್ರೆ, ಒಂದು ವ್ಯಕ್ತಿ ಒಳಗಡೆಯಿಂದ ಯಾವ ರೀತಿ ಇರ್ತಾರೆ ಅನ್ನೋದಕ್ಕೆ ನಿದರ್ಶನ ಮೆಗಾಸ್ಟಾರ್ ಚಿರಂಜೀವಿ ಅವರು. ಅದೇ 70 ವರ್ಷದವರು ನಾವು ಸುಮಾರು ಜನ ನೋಡ್ತಾ ಇದೀವಿ, ಇವತ್ತು ಯಾವ ಥರ ಇದ್ದಾರೆ, ಯಾವ ಥರ ಆಗ್ತಾ ಇದ್ದಾರೆ ಅಂತ ಹೇಳಿ. ಅಂದರೆ ಶಿಸ್ತಿನ ಸಿಪಾಯಿ, ಯಾವ ರೀತಿ ಬದುಕನ್ನ ರೂಪಿಸ್ಕೋಬೇಕು ಅಂತ ಹೇಳಿ ಇಡೀ ಒಂದು ಭಾರತ ದೇಶಕ್ಕೆ ಅಲ್ಲ ಜಗತ್ತಿಗೆ ಸಾರಿ ಹೇಳಿರ್ತಕ್ಕಂಥ ಒಂದು ಹಿರಿದಾದ ವ್ಯಕ್ತಿ ಅಂತ ನಾವು ಅವ್ರನ್ನ ನೋಡ್ಬೋದು. ಚಿಕ್ಕ ವಯಸ್ಸಿಂದ ಅವರೊಂದು ಸಿನಿಮಾಗಳು ನೋಡ್ತಾ ಅವರೊಂದು ಸ್ಫೂರ್ತಿಯನ್ನು ನಾವು ಪಡ್ಕೊಂಡಿದ್ದೀವಿ. ನಾನು ಕೂಡ ಮೆಗಾಸ್ಟಾರ್ ಚಿರಂಜೀವಿ ಅಭಿಮಾನಿನಾಗಿದ್ದೀನಿ.
ನೋಡಿ, ಒಂದು ಹೀರೋ ಆಗಿ ನಾವು ಅವ್ರನ್ನ ಯಾವ ರೀತಿ ನೋಡ್ತೀವಿ, ಮಾಡ್ತೀವಿ, ಅವ್ರ ಮೇಲೆ ಅಪಾರವಾದ ಗೌರವ ನಮ್ಗೆ ಅದೇ ಥರ ಇರುತ್ತೆ. ಅದನ್ನು ಮೀರಿ 100ರಷ್ಟು ಅವರು ಸಮಾಜ ಸೇವೆ ತೊಡಗಿಸ್ಕೊಂಡಿದ್ದಾರೆ. ಅದನ್ನು ನಾವು ಗಮನಿಸಬೇಕಾಗಿದೆ, ಅದನ್ನು ನಾವು ಅನುಕರಣೆ ಮಾಡಬೇಕಾಗಿದೆ. ಸಾಕಷ್ಟು ಜನ ಹೀರೋಗಳನ್ನ ಅನುಕರಣೆ ಮಾಡಬೇಕು ಅಂತ ಹೇಳಿ ಅವರೊಂದು ಅದಿರಲಿ, ಅದೊಂದು ಬೇರೆ ವಿಚಾರ ಆಗಿರ್ಬೋದು. ಆದರೆ ನನ್ನ ಅಭಿಪ್ರಾಯದಲ್ಲಿ ಅನುಕರಣೆಗಿಂತ ಅನುಸರಣೆ ಬಹಳ ಮುಖ್ಯ ಅಂತ ಅನ್ಸುತ್ತೆ. ಯಾಕೆ ಅಂತ ಹೇಳಿದ್ರೆ ಅವರು ನಡೆದಿರ್ತಕ್ಕಂಥ ಹಾದಿ ಅದನ್ನು ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ಮುಂದುವರೆದಾಗ ಮಾತ್ರ ಅವ್ರು ಮಾಡಿರ್ತಕ್ಕಂಥ ಕೆಲಸಗಳನ್ನ ನಾವು ಕೂಡ ಮಾಡ್ತಾ ಅವ್ರಿಗೊಂದು ಗೌರವ ತರುವಂಥ ಕೆಲಸ ನಾವು ಮಾಡ್ಬೋದು ಅಂತ ಹೇಳಿ ನನ್ನ ಅಭಿಪ್ರಾಯ. ಇವತ್ತು ಚಿರಂಜೀವಿ I bank ಆಗಿರ್ಬೋದು, ಬ್ಲಡ್ ಬ್ಯಾಂಕ್ ಆಗಿರ್ಬೋದು, ಸಾವಿರಾರು ಜನಕ್ಕೆ ತಮ್ಮದೇ ಆಗಿರ್ತಕ್ಕಂಥ ಕೊಡುಗೆ ಕೊಡ್ತಾ ಬರ್ತಾ ಇದ್ದಾರೆ ಅವರು. ಅವ್ರು ಹೇಳ್ದಂಗೆ ಆಗಲೇ ನಮ್ಮ ಮುನ್ರಾಜ್ ಅವ್ರು ಹೇಳ್ದಂಗೆ ಬಲಗೈಲಿ ಕೊಟ್ಟಿರ್ತಕ್ಕಂಥದ್ದು ಎಡಗೈಗೆ ತೋರಿಸ್ಕೊಂಡಿರ್ತಕ್ಕಂಥ ವ್ಯಕ್ತಿ ಚಿರಂಜೀವಿ ಅವರು. ಅವ್ರು ಮಾಡಿರ್ತಕ್ಕಂಥ ಸೇವೆ ಅನನ್ಯ. ಇಡೀ ಫಿಲಿಂ ಇಂಡಸ್ಟ್ರಿಯಲ್ಲಿ ಯಾರಿಗಾದ್ರೂ ಒಂದು ಲೈಟ್ ಬಾಯಿಂದ ಹಿಡಿದು ಒಂದು ಹೀರೋವರೆಗೂ ಯಾರಿಗಾದ್ರೂ ಸಮಸ್ಯೆ ಇದೆ ಅಂತ ಹೇಳಿದ್ರೆ ಫಸ್ಟ್ ಮೆಗಾ ಫ್ಯಾಮಿಲಿಯಲ್ಲಿ ಇರುತ್ತೆ. ಇದು ಮೆಗಾಸ್ಟಾರ್ ಚಿರಂಜೀವಿ ಅವರ ಕೊಡುಗೆ. ಎಲ್ಲೂ ಅವ್ರು ಹೇಳ್ಕೊಡಲ್ಲ, ಅವ್ರು ಹೇಳ್ಬೇಕಂತ ಕೂಡ ಎಲ್ಲೂ ಇಲ್ಲ. ಅಭಿಮಾನಿಗಳು ಹೇಳ್ತಾ ಇದ್ದಾರೆ ಈ ರೀತಿ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಎಷ್ಟು ಜನಕ್ಕೆ ಈ ರೀತಿ ಒಂದು ಒಂದು ಸಮಾಜಕ್ಕೆ ಕೊಡುಗೆ ಕೊಡಬೇಕು ಅಂತ ಬರುತ್ತೆ. ಸಾವಿರಾರು ಜನ ಇದ್ದಾರೆ, ಸುಮಾರು ಜನ ಇದ್ದಾರೆ. ಅದರಲ್ಲಿ ಪ್ರತ್ಯೇಕವಾಗಿ ನಿಲ್ತಕ್ಕಂಥ ಒಂದು ಇಡೀ ಒಂದು ತೆಲುಗು ಚಿತ್ರರಂಗದ ಒಂದು ಹೆಮ್ಮರ ಅಂತ ಹೇಳಿದ್ರೆ, ಒಂದು ಮೌಂಟ್ ಎವರೆಸ್ಟ್ ಅಂತ ಹೇಳಿದ್ರೆ ಬಹುಶಃ ಚಿರಂಜೀವಿ ಅಂತ ಹೇಳಿ ನನ್ನ ಅಭಿಪ್ರಾಯ ಆಗ್ತಾ ಇರುತ್ತೆ ಸ್ನೇಹಿತರೆ. ಹಾಗಾಗಿ ಅವರ ಒಂದು ಸಾಧನೆಗಳೇನಿದೆ, ಆದರ್ಶಗಳೇನಿದೆ, ನಾವು ಪಾಲನೆ ಮಾಡಿದಾಗ ಮಾತ್ರ ನಿಜವಾಗ್ಲೂ ಇವತ್ತೊಂದು ಅವರೊಂದು ಹುಟ್ಟಿದಬ್ಬನ ಆಚರಣೆ ಮಾಡೋದಕ್ಕೆ ನಿಜವಾದ ಗೌರವ ಕೊಟ್ಟಂಗೆ ಆಗುತ್ತೆ ಅಂತ ಹೇಳಿ ನನ್ನ ಅಭಿಪ್ರಾಯ ಆಗುತ್ತೆ. ಸೊ ಆಗಲಿ, ಮತ್ತು ಈ ಒಂದು ವೇದಿಕೆಗೆ ನನ್ನನ್ನು ಆಹ್ವಾನಿಸಿ ನನಗೊಂದು ಸನ್ಮಾನ ಮಾಡ್ಬೇಕಂತ ಕೂಡ ತಮ್ಮೆಲ್ಲರ ಅಭಿಲಾಷೆ ಆಗಿದೆ. ಸ್ನೇಹಿತರೆ, ನಾನು ಇಷ್ಟೇ ಹೇಳ್ತಾ ಇದ್ದೀನಿ, ನಾನು ಹೆಚ್ಚುಗಾರಿಕೆ ಏನೂ ಮಾಡಿಲ್ಲ. ನನ್ನ ವಾರ್ಡಿನ ಜನರ ಸಮಸ್ಯೆ ತೀರಿಸುವಲ್ಲಿ ಒಂದು ಪ್ರಾಮಾಣಿಕ ಪ್ರಯತ್ನ ಮಾತ್ರ ನಾನು ಮಾಡ್ಕೊಂಡು ಬರ್ತಾ ಇದ್ದೀನಿ. ಇದರಲ್ಲಿ ಏನೋ ಸಾಧನೆ ಮಾಡಿಬಿಟ್ಟಿದೆ ಅಂತ ಇಲ್ಲ, ನಾನು ಎಲ್ಲಷ್ಟು ಮಾಡಿಲ್ಲ. ನಾನು ಮೊನ್ನೆನೂ ವೇದಿಕೆ ಮೇಲೆ ಹೇಳಿದೆ, ನಾನು ಸಾಧಿಸಿರೋದು ಸಾಸಿವೆ ಕಾಳಷ್ಟು, ಸಾಧಿಸಬೇಕಾಗಿರೋದು ಬೆಟ್ಟದಷ್ಟಿದೆ. ಹಾಗಾಗಿ ಇವತ್ತು 11ನೇ ವಾರ್ಡ್ಗೆ ಏನೇ ಒಂದು ಹೆಸರು ಬಂದಿದ್ರು ಕೂಡ ಅದು ಎಲ್ಲ ಒಂದು ಅಣು ಅಣು ಕೂಡ 11ನೇ ವಾರ್ಡ್ನ ಪ್ರತಿ ಒಂದು ಜನರ ಒಂದು ಪಾದ ಪದ್ಮಗಳಿಗೆ ನಾನು ಸಮರ್ಪಣೆ ಮಾಡ್ತಾ ಬರ್ತಾ ಇದ್ದೀನಿ. ಇವತ್ತು ಸೇವಾರತ್ನ ಅಂತ ನಾನು ಕೊಟ್ಟಿರ್ತಕ್ಕಂಥ ಈ ಒಂದು ಬಿರುದು ಏನಿದೆ ಅದು ನನ್ನ ವಾರ್ಡ್ನ ಜನತೆಗೆ ನಾನು ಸಮರ್ಪಣೆ ಮಾಡ್ತಾ ಮುಂದೆ ಇನ್ನೆಷ್ಟೇ ಬಿರುದುಗಳು ಬಂದರೆ ಕೂಡ ಆ ಬಿರುದು ಮುಂದೆ ಎಲ್ಲಾನು ಕಮ್ಮಿನೇ ಅಂತ ನನ್ನ ಒಂದು ಅಭಿಪ್ರಾಯ ಸ್ನೇಹಿತರೆ. ನಾನು ಹೇಳೋದಿಷ್ಟೇ, ನಗರಸಭಾ ಸದಸ್ಯರು ಅಂತ ನಾವು ಆಯ್ಕೆ ಆದಮೇಲೆ ಮೂಲಭೂತ ಸೌಕರ್ಯಗಳು ಒದಗಿಸ್ಕೊಡ್ಬೇಕು ಅಂತ ಹೇಳಿ ಜನ ನಮ್ಮನ್ನು ಆಯ್ಕೆ ಮಾಡಿ ಕಳಿಸಿರ್ತಾರೆ. ಆ ಒಂದು ಪ್ರಯತ್ನವನ್ನು ನಾವು ಪ್ರಾಮಾಣಿಕವಾಗಿ ಮಾಡಬೇಕಾಗುತ್ತೆ ಸ್ನೇಹಿತರೆ. ಇಷ್ಟು ಜನ ಏನು ಕೇಳ್ತಾರೆ, ನಮ್ಗೆ ನೀರು ಕೊಡ್ರಪ್ಪ, ಲೈಟ್ ಕೊಡ್ರಪ್ಪ, ಅಥವಾ ನಮ್ಮ ಚರಂಡಿ ಕ್ಲೀನ್ ಮಾಡ್ಕೊಡ್ರಪ್ಪ ಅಂತ ಹೇಳ್ತಾರೆ. ಇದು ಕನಿಷ್ಠ ರಿಕ್ವೈರ್ಮೆಂಟ್ ಜನ ಕೇಳೋಂಥದ್ದು. ಇದನ್ನ ಮಾಡಿಸ್ಬೇಕಾಗಿರೋ ಜವಾಬ್ದಾರಿ ಕೂಡ ನಮ್ಗಿರುತ್ತೆ. ನಗರಸಭೆ ಮೇಲೆ ಹೌದು, ನಾವೆಲ್ಲ ಅವ್ರ ಮೇಲೆ ಡಿಪೆಂಡ್ ಮಾಡೋಕ್ಕಾಗಲ್ಲ. ಯಾಕಂದರೆ ಸರ್ಕಾರ ಯಾವ ರೀತಿ ನಡೆಯುತ್ತೆ ಏನು ಅಂತ ಹೇಳಿ ನಮ್ಮೆಲ್ರಿಗೂ ಗೊತ್ತಿದೆ. ಕೆಲವು ಸಲ ಅನುದಾನಗಳ ಕಾಯ್ದೆ ನಾವು ಮುಂದೆ ಹೋಗಬೇಕಾಗಂಥ ಸಂದರ್ಭ ಬರುತ್ತೆ. ಅಂತ ಸಂದರ್ಭ ಬಂದಾಗ ನನ್ನ ವಾರ್ಡ್ ನಾನು ಎಂದೂ ಬಿಟ್ಕೊಟ್ಟಿಲ್ಲ.
ಆ 11ನೇ ವಾರ್ಡ್ನ ಮಾದರಿ ಮಾಡ್ಬೇಕಂತ ಹೇಳಿ ಪಣ ತೊಟ್ಟು ನಾನು ಬಂದಿದ್ದಂತೂ ವಾಸ್ತವಾಂಶನೇ. ಕೆಲವರು ಹೇಳ್ತಾರೆ, ಏನಪ್ಪ ಮಾದರಿ ಆಗಿದೆ, ರಸ್ತೆಗಳೆಲ್ಲ ಹಂಗೆ ಇದೆ, ಎಲ್ಲ ಹಂಗೆ, ಏನು ಮಾದರಿ ಮಾಡಿದೆ ನೀವು ಅಂತ ಹೇಳಿ. ನಾನು ಮೊನ್ನೆನೂ ಇದೇ ತಿಳಿಸಿದೆ, ಕೋವಿಡ್ ಸಮಯದಲ್ಲಿ ನನ್ನ ಒಂದು ಮಾತು ಹೋಗ್ಬಿಟ್ಟು ಇಡೀ ವಾರ್ಡ್ ಬಂದು ವ್ಯಾಕ್ಸಿನ್ ಹಾಕ್ಸ್ಕೊಂಡ್ ಬಂದಾಗ ನಾವು ಇಡೀ ಜಿಲ್ಲೆಗೆ ಮಾದರಿ ಆಗಿದ್ದೀವಿ. ಸೊ ಅಲ್ಲಿ ನನ್ನ ಜನ ಮಾದರಿ ಆದ್ರು ಅಂತ ಕೂಡ ನಾವು ಹೇಳಿದ್ದೀವಿ. ಇದಾದ್ಮೇಲೆ ಒಂದು ಬ್ಲಾಕ್ ಸ್ಪಾಟ್ ಇಲ್ಲ, ಇಡೀ ನೀವೊಂದು 31 ವಾರ್ಡಲ್ಲಿ 11ನೇ ವಾರ್ಡ್ನ ಒಂದು ರೌಂಡ್ ಹಾಕಿದ್ರೆ ಒಂದೇ ಒಂದು ಕಸದ ಗುಡ್ಡಿ ಕೂಡ ನಿಮ್ಗೆ ಕಾಣಿಸಲ್ಲ. ಅಲ್ಲಿ ನನ್ನ ಜನ ಮಾದರಿ ಆಗಿದ್ದಾರೆ. ಆಧಾರ್ ಕಾರ್ಡ್, ವೋಟ್ ಕಾರ್ಡ್ ಜೋಡಣೆಯಲ್ಲಿ ಕೂಡ ಒಂದು ಕರೆಗೆ ಹೋಗೊಟ್ಟು ಸುಮಾರು 700ಕ್ಕೂ ಅಧಿಕ ಜನ ಇವತ್ತು ನನ್ನ ವಾರ್ಡಲ್ಲಿ ಆಧಾರ್ ಕಾರ್ಡ್ ಮತ್ತು ವೋಟ್ ಕಾರ್ಡ್ ವಿಂಗಡ ಜೋಡಣೆ ಮಾಡಿಸ್ಕೊಂಡಿದ್ದಾರೆ. ಇದೆಲ್ಲ ನಾನು ಮಾಡಿರ್ತಕ್ಕಂಥದ್ದಲ್ಲ, ನನ್ನ ಜನ ಅನಿಲ್ ಏನೋ ಮಾಡ್ತಾ ಇದ್ದಾನಪ್ಪ, ಅವ್ರಿಗೆ ನಾವು ಸಹಕಾರ ಕೊಡ್ಬೇಕಂತ ಹೇಳಿ ಮುಂದೆ ಬರ್ತಾ ಇದ್ದಾರಲ್ಲ, ಇದು ಅವ್ರಿಗೆ ಸೇರ್ಬೇಕಾಗಿರ್ತಕ್ಕಂಥ ವಿಚಾರ. ಹಾಗಾಗಿ ಇವತ್ತು ನಾವು ಏನೇ ಸಾಧನೆ ಮಾಡಿದ್ರು, ಇನ್ನು ಮುಂದೆ ಎಷ್ಟೇ ದೊಡ್ಡ ಮಟ್ಟಕ್ಕೆ ಹೋದ್ರು ಕೂಡ ಈ ಎಲ್ಲ ಸನ್ಮಾನಗಳು, ಸತ್ಕಾರಗಳೆಲ್ಲ ಅವ್ರ ಪಾದಗಳಿಗೆ ಸಮರ್ಪಣೆ ಅಂತ ನಾನು ಈ ಮೂಲಕ ಹೇಳಕ್ ಬಯಸ್ತಾ ಇದ್ದೀನಿ. ಸೊ ಈ ವೇದಿಕೆಯನ್ನು ಉದ್ದೇಶಿಸಿ ಮಾತಾಡಲು ಅವಕಾಶ ಮಾಡಿಕೊಟ್ಟ ನಿಮ್ಮೆಲ್ಲರಿಗೂ ಕೂಡ ಹೃತ್ಪೂರ್ವಕ ವಂದನೆಗಳು. ಜೈ ಹಿಂದ್, ಜೈ ಕರ್ನಾಟಕ.
ವೇದಿಕೆ.